ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ಓ, ಹೊಸ ವರ್ಷ ಮುಗಿದು 3-4 ತಿಂಗಳಾಯ್ತಲ್ವಾ ಅಂತ ನೀವು ಯೋಚನೆ ಮಾಡ್ಬೋದು. ನಮ್ಮ ಮರಗಿಡಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ಗಿಡಮೂಲಿಕೆಗಳಿಗೆ ಗೊತ್ತಾಗುವ ಹೊಸ ವರ್ಷ ನಾಳಿದ್ದು ಚೈತ್ರ ಮಾಸದ ಪಾಡ್ಯದ ದಿವಸ. ಯಾಕೆಂದರೆ ಅವುಗಳು ಹೊಚ್ಚ ಹೊಸದಾದ ತಳಿರು ತೋರಣಗಳಿಂದ ಸಿಂಗಾರಗೊಂಡು ಪ್ರಕೃತಿಯ ಮಾತೆ ಭಗವಂತನನ್ನು ಸ್ವಾಗತೀಕರಿಸುವುದು ನಮ್ಮ ಚೈತ್ರ ಮಾಸದ ಪಾಡ್ಯ, ಅಂದರೆ ಮಾರ್ಚ್ 30. ಅದರ ಜೊತೆಗೆ ಸೌರಮಾನದ ಇಡೀ ಸೌರ ಮಾಸದ ಗಣನೆಯ ಲೆಕ್ಕದಲ್ಲಿ ಬರುವಂತಹದ್ದು ಏಪ್ರಿಲ್ 14. ಅದು ಸಾಮಾನ್ಯವಾಗಿ ಒಂದು 15 ದಿವಸದ ಅಂತರ ಇರುತ್ತೆ. ಅದೆರಡು ಬೇರೆ ಬೇರೆ ಪ್ರಕ್ರಿಯೆಗಳಲ್ಲ, ಎರಡೂ ಕೂಡ ಯುಗಾದಿಯನ್ನು ಆಚರಿಸಬೇಕು ಅಂತ ಶಾಸ್ತ್ರಕಾರರು ಸ್ಪಷ್ಟವಾಗಿ ಹೇಳ್ತಾರೆ. ಅವತ್ತು ನಾವು ಮಾಡಬೇಕಾದ ಕರ್ತವ್ಯ ಅಭ್ಯಂಗ ಸ್ನಾನ. ಎರಡೂ ಯುಗಾದಿ ದಿವಸ. ಚಾಂದ್ರಮಾನದವರು ನಾವು ಅಂತ ಹೇಳಿ ಮಾರ್ಚ್ 30 ಬಿಡುವ ಹಾಗಿಲ್ಲ, ಸೌರಮಾನದವರು ಅಂತ ಹೇಳಿ ನಾವು ಮಾರ್ಚ್ 30 ಬಿಡುವ ಹಾಗಿಲ್ಲ, ಚಾಂದ್ರಮಾನದವರು ಅಂತ ಹೇಳಿ ನಾವು ಏಪ್ರಿಲ್ 14 ಬಿಡುವ ಹಾಗಿಲ್ಲ. ಎಲ್ಲರೂ ಎಲ್ಲವನ್ನೂ ಆಚರಿಸಬೇಕಾದದ್ದು. ಇದರಲ್ಲಿ ಎರಡು ಪಂಗಡಗಳಲ್ಲ, ಎರಡು ಥರದ ಆಚರಣೆಗಳ ಕ್ರಮ. ಮಾಸದ ಲೆಕ್ಕ ಚಂದ್ರನನ್ನು ಮತ್ತು ಸೂರ್ಯನನ್ನು ಹಿಡಿದಾಗ ಅವುಗಳ ಗತಿ ಸ್ವಲ್ಪ ವ್ಯತ್ಯಾಸ ಇರುವುದರಿಂದ ವ್ಯತ್ಯಾಸ ಹೊರತು ನಮ್ಮ ಅಭಿಪ್ರಾಯದ ಭೇದದಿಂದ ಅಲ್ಲ. ಈ ಕಾರಣಕ್ಕಾಗಿ ಎರಡು ಯುಗಾದಿಗಳ ನಡುವೆ ಒಂದು ಸುಂದರವಾದ ಹಬ್ಬ ಶ್ರೀರಾಮಚಂದ್ರನ ಹುಟ್ಟು ಹಬ್ಬ. ಶ್ರೀರಾಮಚಂದ್ರ ನಮ್ಮ ನೆಲದಲ್ಲಿ ಮರ್ಯಾದಾ ಪುರುಷೋತ್ತಮನಾಗಿ ರಾಮರಾಜ್ಯದ ಕಲ್ಪನೆಯನ್ನು ಇವತ್ತಿಗೂ ಜೀವಂತಗೊಳಿಸಿ ಸಾಕಾರವಾಗಿಟ್ಟುಕೊಂಡು ಅದರ ನೆಲೆಯಲ್ಲೇ ನಾವೆಲ್ಲ ಮಾತನಾಡುವ ಹಾಗೆ ಬನ್ನಿ, ನೀವು ಬದುಕಿ ನಮಗೂ ಬದುಕಲು ಬಿಡಿ ಅನ್ನುವಂತಹ ಉದಾತ್ತವಾದ ಧರ್ಮವನ್ನು ಈ ಜಗತ್ತಿಗೆ ತೋರಿದ ನಾಯಕ ಶ್ರೇಷ್ಠರಲ್ಲಿ ಶ್ರೀರಾಮಚಂದ್ರನು ಕೂಡ ಒಬ್ಬ. ಹಾಗಾಗಿ ಶ್ರೀರಾಮಚಂದ್ರನ ಅಪೂರ್ವವಾದ ಆಡಳಿತದ ವ್ಯವಸ್ಥೆಯ ಕುರಿತಾಗಿ ನಾವು ಎಷ್ಟು ಯೋಚನೆ ಮಾಡಿದರೂ ಕಮ್ಮಿನೇ. ಇವತ್ತಿನ ನೆಲೆಯಲ್ಲಿ ಆ ಆಲೋಚನೆ ಅತ್ಯಂತ ಅಗತ್ಯವಾದದ್ದು. ವಸುಧೈವ ಕುಟುಂಬಕಂ ಅನ್ನುವ ಹಿನ್ನೆಲೆಯಲ್ಲಿ ಸಕಲ ಜಗತ್ತಿನ ಎಲ್ಲ ಪ್ರಜೆಗಳೂ ಕೂಡ ನಮಗೆ ಅತ್ಯಂತ ಹತ್ತಿರದ ಬಂಧುಗಳು ಅನ್ನುವ ಭಾವದೊಂದಿಗೆ ರಾಜ ಗಿಡ, ಮರ, ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ, ಬೆಟ್ಟ, ಗುಡ್ಡ, ನದಿ ಈ ಎಲ್ಲವೂ ಕೂಡ ತನ್ನ ಪ್ರಜೆಗಳು ಅನ್ನುವ ಲೆಕ್ಕದಲ್ಲಿ ರಾಜ್ಯಭಾರ ಮಾಡಿದವನು ಶ್ರೀರಾಮಚಂದ್ರ. ಯಾಕೆಂದರೆ ಯಾವುದು ನಷ್ಟವಾದರೂ ಕೂಡ ಹಾನಿ ಮನುಷ್ಯನಿಗೆ. ಮನುಷ್ಯ ಸಕಲ ಜೀವಿಗಳಲ್ಲಿ ಒಂದು ಭಾಗ ಅಷ್ಟೇ ಹೊರತು ಅವನೇ ಸಕಲ ಜೀವಗಳ ಪ್ರತಿನಿಧಿ ಅಲ್ಲ. ಇದು ಪ್ರಕೃತಿ ಹೇಳುವ ಮಾತು. ಈ ನೆಲೆಯನ್ನ ರಾಮನ ಆಡಳಿತದಲ್ಲಿ ನಾವು ಸ್ಪಷ್ಟವಾಗಿ ಕಾಣ್ತಿದ್ವಿ. ಒಂದು ನಾಯಿ ಅವನ ಹತ್ರ ಬಂದು ತನಗೆ ನ್ಯಾಯ ಬೇಕು ಅಂತ ಕೇಳಿದಾಗ ಅದಕ್ಕೆ ನ್ಯಾಯವನ್ನು ಕೊಟ್ಟವನು ಶ್ರೀರಾಮಚಂದ್ರ. ಈ ಕಾರಣಕ್ಕಾಗಿ ನಮಗೆ ರಾಮಚಂದ್ರನ ಹಬ್ಬ, ಹೊಸ ವರ್ಷದ ಯುಗಾದಿಯ ಆಭರಣ ಆಚರಣೆ ಈ ಎರಡೂ ಕೂಡ ಒಂದು ಹತ್ತಿರ ಹತ್ತಿರದಲ್ಲಿ ವರ್ಷದ ಆರಂಭವೇ ಬೇವು ಬೆಲ್ಲಗಳ ಒಂದು ಮೇಳೈಕೆಯ ಜೊತೆಗೆ ಬದುಕನ್ನು ಆರಂಭಿಸಬೇಕು. ಸುಖ ದುಃಖೇ ಸಮಯಕೃತ್ವ ಲಾಭ ಲಾಭು ಜಯ ಜಯವು ತಥೋ ಯುದ್ಧ ಯುದ್ಧಸ್ವ ಯುದ್ಧಸ್ವ ವಿಗತ ಜ್ವರ ಅಂತ ನಮಗೆ ಯುದ್ಧಕ್ಕಾಗಿ ಅರ್ಜುನನನ್ನ ಮುಂದೂಡುವಾಗ ಹೇಳಿದ ಮಾತು, ಗೆಲ್ತೇನೆ ಅಂತ ಅತಿಯಾದ ವಿಶ್ವಾಸವೂ ಬೇಡ, ಸೋಲ್ತೇನೆ ಅಂತ ಡಿಪ್ರೆಷನ್ಗೊಳಗಾಗಬೇಡ, ಯುದ್ಧ ಅಂತೂ ಮಾಡು, ಅದೇನು ಫಲ ಸಿಗುತ್ತೋ ಜಿತ್ವಾವ ಭೋಕ್ಷಸೆ ಮಹೀಂ. ಒಂದು ವೇಳೆ ಗೆದ್ರೆ ಸಿಂಹಾಸನ, ಸೋತ್ರೆ ಮಸಣ, ಈ ಎರಡರ ನಡುವೆ ನಾವು ಎಲ್ಲಿದ್ರೂ ಕೂಡ ನಮ್ಮ ಕರ್ತವ್ಯದಲ್ಲಿ ನಾವು ಚೂರೂ ಕೂಡ ಹಿಂದೆ ಸರಿಯುವುದಿಲ್ಲ ಅನ್ನುವ ಎಚ್ಚರಿಕೆಯನ್ನು ಬೋಧಿಸಿದ ಆ ದಿನವನ್ನೇ ನಾವು ಒಂದು ರೀತಿಯಲ್ಲಿ ಯುಗಾದಿ ಅಂತ ಕರೀ. ಯುಗ ಅಂದ್ರೆ ಜೋಡಿ, ಜೋಡಿಗಳೇ ಮೊದಲಾಗಿ ಇಡೀ ಜೀವನದಲ್ಲಿ ಮತ್ತೆ ಮತ್ತೆ ಬರ್ತಾ ಇತ್ತು. ಸುಖ ದುಃಖ ಇರಬಹುದು, ಲಾಭ ನಷ್ಟ ಇರಬಹುದು, ಜಯ ಅಪಜಯ ಇರಬಹುದು, ಕಳೆದುಕೊಳ್ಳುವುದು ಪಡೆದುಕೊಳ್ಳುವುದಿರಬಹುದು. ಈ ರೀತಿ ನೂರಾರು ತರದ ದ್ವಂದ್ವಗಳ ಬದುಕನ್ನು ನಾವು ಆರಂಭಿಸುವ ದಿನವಾಗಿ ಮೊದಲೇ ಅದನ್ನು ತಲೆಯಲ್ಲಿಟ್ಟುಕೊಂಡ್ರೆ, ಪಡೆದ್ರೆ ಸಂತೋಷ, ಪಡೆಯದಿದ್ರೆ ಸರಿ, ಅದು ನಮಗೆ ಸಿಗುವಂಥದ್ದಲ್ಲ ಅನ್ನೋದರ ಸಮಾಧಾನದ ಜೊತೆಗೆ ನಾವು ಹೆಜ್ಜೆ ಇಡುವುದಾದರೆ ಜೀವನದಲ್ಲಿ ಏನೇನೇ ಕಷ್ಟಗಳು ಬಂದರೂ ಕೂಡ ಅದನ್ನು ಎದುರಿಸಿ ಮತ್ತೆ ಹೊಸ ಥರದ ಎದುರಾಳಿಗಳನ್ನು ಎದುರಿಸಲಿಕ್ಕೆ ಬೇಕಿರುವ ಕೆಚ್ಚನ್ನು, ಆತ್ಮವಿಶ್ವಾಸವನ್ನ ತಾಳುವ ಶಕ್ತಿ ನಮಗೆ ಈ ಯುಗಾದಿ ಕೊಡುತ್ತೆ. ಅದಕ್ಕಾಗಿ ಬೇವು ಮತ್ತು ಬೆಲ್ಲ ಅನ್ನುವ ಎರಡೂ ಪದಾರ್ಥಗಳನ್ನು ಜೋಡಿಯಾಗಿ ನಾವು ಭಗವಂತನಿಗೆ ನಿವೇದಿಸಿ ಸ್ವೀಕರಿಸುವ ಗುಡನಿಂಬಕ ಭಕ್ಷಣಂ ಅಂತ ಕರೀತಾರೆ ಅದನ್ನು. ಗುಡ ಅಂದರೆ ಬೆಲ್ಲ, ನಿಂಬಕ ಅಂದರೆ ಈ ಬೇವಿನ ಎಲೆ, ಇದೆರಡನ್ನ ಅದರ ಚಿಗುರನ್ನು ಜೋಡಿಸಿ ಜೊತೆಯಾಗಿ ತಿನ್ನುವುದರ ಅರ್ಥವೇ ಜೀವನದಲ್ಲಿ ಎರಡೂ ಥರದ ಭಾಗಗಳು, ಒಂದು ನಾಣ್ಯಕ್ಕೆ ಎರಡು ಮುಖ ಇದ್ದ ಹಾಗೆ ಜೀವನಕ್ಕೆ ಸುಖ ದುಃಖ ಅನ್ನುವ ಎರಡು ಮುಖ ಇದ್ದೇ ಇರುತ್ತೆ. ಅದರಲ್ಲಿ ನಾವು ಎರಡನ್ನೂ ಕೂಡ ತಿಳಿದು ಸ್ವೀಕರಿಸುವುದಕ್ಕೆ ಹೊರಟ್ರೆ ಆಗ ಖಂಡಿತ ನಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಅಪಯಶಸ್ಸು ಅನ್ನೋದು ಮೂಡಲಿಕ್ಕೆ ಸಾಧ್ಯ ಇಲ್ಲ. ಈ ನೆಲೆಯಲ್ಲಿ ನಮಗೆ ಯುಗಾದಿ ಮತ್ತು ರಾಮನವಮಿ ಈ ಎರಡೂ ಹಬ್ಬಗಳನ್ನು ಅತ್ಯುನ್ನತವಾದ ಮನಸ್ಥಿತಿಯಲ್ಲಿ ನಾವು ಆಚರಿಸುವುದಕ್ಕೆ ನಾವು ಸಿದ್ಧರಾಗಬೇಕು. ಮುಖ್ಯವಾಗಿ ಇಂತಹ ಆಚರಣೆಗಳಲ್ಲಿ ನಮಗೆ ಇರಬೇಕಾದ ಎಚ್ಚರ, ಎಲ್ಲ ಜನರನ್ನು ಕೂಡ ನಾವು ಒಗ್ಗೂಡಿಸಿಕೊಂಡು ಶ್ರೀರಾಮಚಂದ್ರನ ಸಂದೇಶವನ್ನು ಮುಟ್ಟಿಸಬೇಕಾದ್ದು ನಮ್ಮ ಕರ್ತವ್ಯ. ರಾಮಾಯಣದ ಅಧ್ಯಯನ ನಮ್ಮ ಈ ಯುಗಾದಿಯ ಆರಂಭದ ದಿನದಲ್ಲಿ ಒಂದು ಸಂಕಲ್ಪವಾದರೆ ಒಂದು ವರ್ಷದ ಒಳಗೆ ಇಡೀ ರಾಮಾಯಣವನ್ನು ಓದುವಷ್ಟು ನಾವು ನಿಷ್ಠೆಯನ್ನು ತೊಟ್ಟೆವು ಅಂತಾದರೆ ನಿಜವಾಗಿ ನಾವು ರಾಮನವಮಿಯನ್ನು ಆಚರಿಸಿದ ಹಾಗೆ. ಅದನ್ನು ನಮ್ಮ ಮಕ್ಕಳಿಗೆ, ನಮ್ಮ ಹತ್ತಿರದ ಬಂಧುಗಳಿಗೆ, ನಮ್ಮ ಮಿತ್ರರಿಗೆ, ಯಾರಿಗೆಲ್ಲ ಇಂಥ ವಿಷಯದಲ್ಲಿ ಸಾತ್ವಿಕವಾದ ಚರ್ಚೆಯಲ್ಲಿ ಆಸಕ್ತಿ ಇದೆಯೋ ಅಂಥವರಿಗೆ ನಾವು ತಿಳುವಳಿಕೆಯನ್ನು ಕೊಡಬೇಕಾದದ್ದು ನಮ್ಮ ಕರ್ತವ್ಯ. ಯಾರೋ ರಾಮನನ್ನು ಬೈದ್ರು, ಸೀತೆಯನ್ನ ಹೀಗಳೆದ್ರು, ಹನುಮಂತನನ್ನ ಏನೋ ತಮಾಷೆ ಮಾಡಿದ್ರು ಅನ್ನೋದಕ್ಕೆ ಅವರ ವಿರುದ್ಧ ನಾವು ಕೂಗೇಳಿಸುವುದರಿಂದ ಏನು ಉಪಯೋಗ ಇಲ್ಲ. ನಾವು ಅವರ ವಿರುದ್ಧ ನಿಜವಾಗಿ ಹೋರಾಟ ಮಾಡಬೇಕು ಅನ್ನೋದು ಸತ್ಯವಾದರೆ ರಾಮನ ಅಸ್ತಿತ್ವವನ್ನು ಹೀಗಳೆಯುವವರು ಅಥವಾ ಅದರ ಬಗ್ಗೆ ಪ್ರಶ್ನೆ ಮಾಡುವವರಿಗೆ ನಾವು ಸರಿಯಾದ ಉತ್ತರ ಕೊಡಬೇಕಾದದ್ದು ರಾಮನ ಅಧ್ಯಯನದ ಮೂಲಕ, ರಾಮಚಂದ್ರನ ಕಥೆಯನ್ನು ಚೆನ್ನಾಗಿ ತಿಳಿಯುವುದರ ಮೂಲಕ. ಕೇವಲ ತಿಳಿಯುವುದಲ್ಲ, ನಮ್ಮ ಸುತ್ತ ಇದ್ದ ನಮ್ಮ ಆತ್ಮೀಯರಿಗೆ, ಬಂಧುಗಳಿಗೆ, ಮಕ್ಕಳಿಗೆ ಅದರ ಬಗ್ಗೆ ಸರಿಯಾದ ಕಲ್ಪನೆಯನ್ನ ಕೊಡುವುದರ ಮೂಲಕ ಈ ದೇಶದ ಅಸ್ತಿತ್ವವನ್ನು ಭದ್ರಗೊಳಿಸುವ, ಸುತ್ತಲೂ ಎಲ್ಲ ರೀತಿಯಿಂದಲೂ ನಮ್ಮ ಮೇಲೆ ನಡೆಯುತ್ತಿರುವ ದಾಳಿಗಳ ಒಳಗೂ ಈ ಮಣ್ಣಿನಲ್ಲಿ ಒಂದು ಸತ್ವ ಇದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಹಿರಿಯ ಪುರುಷರು. ಈ ಹಿಂದೆ ಈ ನೆಲದಲ್ಲಿ ಈ ನೆಲಕ್ಕಾಗಿ ತಮ್ಮ ಬದುಕನ್ನು ಸವೆಸಿದವರು. ಅವರ ತಪಸ್ಸಿದೆ, ಅವರ ಆತ್ಮವಿಶ್ವಾಸ ಇದೆ, ಅವರ ಛಲ ಇದೆ, ಅವರು ಇದಕ್ಕೋಸ್ಕರ ಕೊಟ್ಟ ತ್ಯಾಗ ಇದೆ. ಇದೆಲ್ಲದರ ಬಳಕೆಯನ್ನು ನಾವು ಮಾಡಿಕೊಳ್ಬೇಕು. ದುರ್ಬಳಕೆ ಮಾಡಿಕೊಂಡವರ ಬದುಕು ಅತ್ಯಂತ ಹಾನಿಕರವಾದದ್ದು. ಅವರು ಖಂಡಿತ ಸತ್ಯವನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಸತ್ಯಕ್ಕಿರುವ ಬಲ, ಪ್ರಾಮಾಣಿಕತೆಗಿರುವ ಬಲ, ಆತ್ಮವಿಶ್ವಾಸಕ್ಕಿರುವ ಬಲ ಅದು ಬೇರೆ ಯಾವುದಕ್ಕೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆತ್ಮವಿಶ್ವಾಸದ ಪ್ರತೀಕವಾಗಿ ಅಷ್ಟು ಅಯೋಧ್ಯೆಯಿಂದ ಲಂಕೆ ತನಕ ತನ್ನ ಮಡದಿಗಾಗಿ ನಡೆದಾಡಿ ಓಡಿ ಬಂದವ ಶ್ರೀರಾಮಚಂದ್ರ ಮರಳಿ ಆಕೆಯನ್ನು ಪಡೆದು ಅಯೋಧ್ಯೆಗೆ ತೆರಳಿದ. 11,000 ವರ್ಷಗಳ ಕಾಲ ರಾಜ್ಯಭಾರ ಮಾಡಿದ. ಇದಕ್ಕಿಂತ ದೊಡ್ಡದಾದ ಒಬ್ಬ ವ್ಯಕ್ತಿಯ ಆ ಉದಾತ್ತ ಜೀವನಕ್ಕೆ ಬೇಕಿರುವ ಆದರ್ಶದ ನಡೆ ಇನ್ನೆಲ್ಲಿ ಸಿಗಲಿಕ್ಕಿದೆ? ಹಾಗಾಗಿ ಅಂತಹ ವ್ಯಕ್ತಿತ್ವದ ಹಿನ್ನೆಲೆಯಲ್ಲಿ ಪ್ರಶ್ನೆಗಳು ಬರಬಹುದು, ತಪ್ಪಲ್ಲ, ನಾನು ಪ್ರಶ್ನೆಗಳನ್ನು ವಿರೋಧಿಸುವವನಲ್ಲ. ಆದರೆ ಆ ಪ್ರಶ್ನೆಗಳಿಗೆ ಉತ್ತರ ಬೇಕು ಅನ್ನೋ ಜಿಜ್ಞಾಸೆ ಇರಲಿ, ಜೊತೆಗೆ ಅದಕ್ಕಾಗಿ ಪ್ರಾಮಾಣಿಕವಾದ ಪ್ರಯತ್ನವಿರಲಿ, ಖಂಡಿತ ಉತ್ತರ ಸಿಕ್ಕೇ ಸಿಗುತ್ತೆ. ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ ಈ ಜಗತ್ತಿನಲ್ಲಿ. ಆದರೆ ಕೇವಲ ಪ್ರಶ್ನೆ ಮಾಡುವುದೇ ಬಿಗುಮಾನ, ದೊಡ್ಡತನ ಅಂತ ಭ್ರಮಿಸುವವರಿಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೂ ಅವರಿಗೆ ಸಮಾಧಾನವೂ ಸಾಧ್ಯ ಇಲ್ಲ. ನಾವು ಸಮಾಧಾನಗೊಳ್ಳುವುದಕ್ಕಾಗಿ ಪ್ರಶ್ನೆ ಪಡ್ತೇವೆ ಅಂತಂದರೆ ಅದಕ್ಕೆ ಉತ್ತರ ಖಂಡಿತ ಶಾಸ್ತ್ರಗಳಲ್ಲಿ, ರಾಮಾಯಣದಲ್ಲಿ, ತಿಳಿದವರಲ್ಲಿ ಇದ್ದೇ ಇದೆ. ಅದಕ್ಕಾಗಿ ನಮ್ಮ ಪ್ರಾಮಾಣಿಕವಾದ ಪ್ರಯತ್ನ ನಡೆಸೋಣ. ಹೊಸ ವರ್ಷ ಹೊಸ ಥರದ ಸಂಕಲ್ಪದ ಜೊತೆಗೆ ಹೋದ ವರ್ಷ ಅಕಸ್ಮಾತ್ ನಾವು ನೆನೆದು ಸಂಕಲ್ಪ ಮಾಡಿದ್ರೆ ಅದನ್ನು ಪೂರ್ಣಗೊಳಿಸಿದ್ದೇವಾ ಯೋಚಿಸೋಣ. ಮುಂದಿನ ಇಡೀ ವರ್ಷದ ನಾವೇನೇನು ಸಾಧನೆ ಮಾಡಬೇಕು, ನಮ್ಮತನವನ್ನು ಹೇಗೆ ಉಳಿಸ್ಕೊಳ್ಬೇಕು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸಂಸ್ಕಾರವನ್ನು, ನಮ್ಮ ಭಾಷೆಯನ್ನು, ಈ ದೇಶದ ಎಲ್ಲ ಬಗೆಯ ಸಾರ್ವಭೌಮತೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ಏನೆಲ್ಲ ಬೇಕೋ ಅದನ್ನು ಪಡೆಯುವಂತಹ ಸಂಕಲ್ಪವನ್ನು ನಾವು ಅವಶ್ಯವಾಗಿ ಮಾಡಬೇಕಾದದ್ದು ಈ ದಿನದ ತುರ್ತು. ಇಂತಹ ಹೊಸ ಹಬ್ಬದ ಆಚರಣೆಯ ಸಾರ್ಥಕವಾದಂತಹ ಹೆಜ್ಜೆಗಳನ್ನು ನಾವು ಇಡುವುದಕ್ಕೆ ಈ ದಿನ ಅದು ಸಾರ್ಥಕವಾಗಲಿ ಅಂತ ಹೇಳ್ತಾ ನಮಸ್ಕಾರ.